ಶಾಲೆಗೆ BNR ಶಾಲೆಯ ಸಂಸ್ಥಾಪಕರಲ್ಲಿ ಒಬ್ಬರಾದಂಥ ಶ್ರೀಯುತ ಭೂಷಣ್ ಸಾಹೇಬ್ ಹಾಗೆ ಹ್ಯೂಮನ್ ರೈಟ್ಸ್ ಕಮಿಟಿಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಚಿಕ್ಕಣ್ಣವರ ಸಹಕಾರದಿಂದ, ಹಾಗೆ ನಮ್ಮ ಮೊಹಮ್ಮದ್ ಸಲೀಂ ಅವರ ಒಂದು ಸಹಕಾರದಿಂದ, ಹಾಗೆ ನಮ್ಮ ಟ್ರಾಫಿಕ್ ಇನ್ಸ್ಪೆಕ್ಟರ್ ಸಾಹೇಬರು ರಾಘವೇಂದ್ರ ಸಾಹೇಬ್ ಅವರ ಸಹಾಯದಿಂದ ನಮ್ಮ ಶಾಲೆಗೆ ಈ ಸಭೆಯನ್ನು ನಡೆಸೋದಕ್ಕೆ ಚೇರ್ಗಳ ಅವಶ್ಯಕತೆ ತುಂಬ ಇತ್ತು. ಆ ಚೇರ್ಗಳ ವ್ಯವಸ್ಥೆಯನ್ನು ಈ ನಾಲ್ಕು ಮಹನೀಯರ ಒಂದು ಸಹಕಾರದಿಂದಾಗಿ ಇವತ್ತು ನಮ್ಮ ಶಾಲೆಗೆ 50 ಚೇರ್ಗಳನ್ನು ದಾನವಾಗಿ ಕೊಟ್ಟಿದ್ದಾರೆ. ಈ ಒಂದು ಸ್ವೀಕಾರ ಸಮಾರಂಭಕ್ಕೆ ಅವರಿಗೆ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸ್ತಾ, ಜೊತೆಗೆ ಎಲ್ಲರಿಗೂ ಕೂಡ ಮೊದಲನೇದಾಗಿ ಈ ಒಂದು ಬಂದ ನಮ್ಮ ಶಾಲೆಗೆ ಟೆಕ್ಸ್ಟ್ ಬುಕ್ ತೆಗೆದುಕೊಳ್ಳೋಕ್ಕೆ ಬಂದಂಥ ಸಮಯದಲ್ಲಿ ನಾವು ಸುಮ್ಮನೆ ಅಪ್ರೋಚ್ ಮಾಡಿದ್ವಿ, ಸರ್ ನಮ್ಮ ಶಾಲೆಗೆ ಈ ಥರದ ಅವಶ್ಯಕತೆ ಇದೆ ಅಂತೇಳಿ. ಆಯಿತು ಸರ್, ನಿಮ್ಮ ಶಾಲೆಗೆ ನಾನು 100 ಚೇರ್ಗಳನ್ನು ನನ್ನ ಶಾಲೆಯಿಂದ ಖಂಡಿತವಾಗ್ಲೂ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತೇಳಿ ಸನ್ಮಾನ್ಯ ಭೂಷಣ್ ಸಾಹೇಬ್ರವರು ಒಪ್ಕೊಂಡ್ರು. ಅವರ ಉದಾರತೆಗೆ ನಮ್ಮ ಶಾಲೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಚಿಕ್ಕಬಾಣಾವರ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ ಆದಂಥ ಶ್ರೀಯುತ ರಾಘವೇಂದ್ರ ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಜೊತೆಗೆ ಈ ಚೇರ್ಗಳು ಬರೋದಕ್ಕೆ ಅವರು ಸಹ ಕಾರಣೀಭೂತರು ನಮಗೆ. ಹ್ಯೂಮನ್ ರೈಟ್ಸ್ ಕಮಿಟಿಯ ರಾಜ್ಯಾಧ್ಯಕ್ಷರು ಹಾಗೆ ನಮ್ಮ ಶಾಲೆಯ ಹಿತೈಷಿಗಳು ಆದಂತಹ ಶ್ರೀಯುತ BM Chikkanna sir ಅವರು ಕೂಡ ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತೇನೆ. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಕಳೆದ ಒಂದು ತಿಂಗಳಿಂದಲೂ ಕೂಡ ನೀರಿಗೆ ತುಂಬಾ ಬರಗಾಲನ ಅನುಭವಿಸಿದ್ವಿ ನಾವು. ಬರಗಾಲ ಅಂದರೆ ಯಾವ ಮಟ್ಟಕ್ಕೆ ಬರಗಾಲ ಅಂದರೆ ತಟ್ಟೆ ತೊಳೆಯೋಕ್ಕೂ ಕೂಡ ನೀರಿಲ್ದಂಗೆ ಆಗಿದೆ, ಕುಡಿಯೋ ನೀರಿಲ್ಲದಿರುವಂಥ ಸಮಸ್ಯೆಯನ್ನು ಕೂಡ ಅನುಭವಿಸಿದ್ವಿ. ಆ ಒಂದು ಸಮಸ್ಯೆಯನ್ನು ನಾವು ಬೇಡ್ಕೊಂಡಾಗ, ಇಲ್ಲ ಸರ್ ನಮ್ಮ ಶಾಲೆಗೆ ಯಾವಾಗಲೇ ನೀರಿದ್ರು ನೀರು ಬೇಕಾದಾಗಲೂ ಕಾಲ್ ಮಾಡಿ ನೀರಿನ ವ್ಯವಸ್ಥೆಯನ್ನು ಮಾಡಿಸ್ಕೊಡ್ತೀನಿ ಅಂತೇಳಿ, ಅದು ಜೊತೆಗೆ ಹೇಳಿ ನುಡಿದಂತೆ ಸಹ ನಮ್ಮ ಶಾಲೆಗೆ ಪ್ರತಿದಿನ ನೀರಿನ ವ್ಯವಸ್ಥೆಯನ್ನು ಮಾಡಿಸ್ಕೊಟ್ಟಂಥ ಮೊಹಮ್ಮದ್ ಸಲೀಂ ಸಾಹೇಬ್ ಅವರು ಸಹ ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ಸ್ವಾಗತ. ನಮ್ಮ ಮಾಧ್ಯಮ ಮಿತ್ರರು ಸಹ ಈ ಒಂದು ಸಭೆಗೆ ಆಗಮಿಸಿದ್ದಾರೆ, ಅವರಿಗೂ ಕೂಡ ನಾನು ವೈಯಕ್ತಿಕವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಚಿಕ್ಕಬಳ್ಳಾಪುರ ಟ್ರಾಫಿಕ್ ಪೊಲೀಸ್ನ ಆರಕ್ಷಕ ಸಿಬ್ಬಂದಿ ವರ್ಗದವರು ಸಹ ಆಗಮಿಸಿದ್ದಾರೆ, ಅವರಿಗೂ ಕೂಡ ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ, ಈ ಒಂದು ಕಾರ್ಯಕ್ರಮ ನೀವೆಲ್ಲರೂ ಸಹ ಹಾಜರಿದ್ದೀರಾ, ನಿಮ್ಮೆಲ್ಲರೂ ಕೂಡ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸ್ತಾ ನಾನು ಸ್ವಾಗತ ಭಾಷಣ ಮುಗಿಸ್ತೀನಿ. Thank you.
ದಯಮಾಡಿ ಚಿಕ್ಕಣ್ಣವರು ಮಾತಾಡೋದು.
ಚಿಕ್ಕಬಾಣಾವರ ಸರ್ಕಾರಿ ಪ್ರೌಢಶಾಲೆಗೆ ಖಾಸಗಿ ಶಾಲೆ, ನಮ್ಮ ಚಿಕ್ಕಸಂದ್ರದಲ್ಲಿರ್ತಕ್ಕಂಥ BNR ಶಾಲೆಗಳು, ಸರ್ಕಾರಿ ಶಾಲೆಗೆ ಖಾಸಗಿ ಶಾಲೆಯವರು ಸಹಾಯ ಮಾಡೋದು ತುಂಬ ವಿರಳ. ಆದರೆ ಸಾಹೇಬ್ರನೇ ಒಂದು ಮಗು 625ಕ್ಕೆ 625 ತೆಗೆದಿದೆ, ಅದು 620 ಇತ್ತು, 5 ಮಾರ್ಕ್ಸ್ ಕಮ್ಮಿ ಇತ್ತು ಅಂತ ಹೇಳಿ ಮತ್ತೆ ಇದಕ್ಕೆ ಹಾಕೊಂಡು ಚಾಲೆಂಜ್ ಮಾಡಿ ಆ ಮಗುನ 625ಕ್ಕೆ 620 ನಮ್ಮ ಕರ್ನಾಟಕಕ್ಕೆ 2ನೇ ಪ್ಲೇಸ್ ಹೆಣ್ಮಕ್ಳು ಬಂದಿದೆ. ಲಾಸ್ಟ್ ಟೈಮ್ MLA ಸಾಹೇಬ್ರಿದ್ದಾಗ ನಾವು ಹೇಳಿದ್ದು ಅದು. ಹಾಗಾಗಿ ಇವತ್ತು ನಮ್ಮ ಕಡೆಯಿಂದ ಏನೇ ಸಹಾಯ ಬೇಕಾದರೂ ನಮ್ಮ ಕೈಲಾದ ಅಳಿಲು ಸೇವೆ ನಾವು ಮಾಡ್ತೀವಿ ಗೌರ್ಮೆಂಟ್ ಸ್ಕೂಲ್ಗೆ ಅಂತ ಹೇಳಿ ಇವತ್ತು ಅವ್ರು ಬಂದಿರೋದಕ್ಕೆ ನಾನು ನಮ್ಮ ಚಿಕ್ಕಬಾಣಾವರದ ಪರವಾಗಿ ಮತ್ತು ನಮ್ಮ ಈ ಶಾಲೆಯ ಪರವಾಗಿ ನಾನು ಅವರಿಗೆ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಹಲವಾರು ಶಾಲೆಗಳಿದೆ, ಹಲವಾರು ಸಂಸ್ಥೆಗಳಿದೆ, ನೂರಾರು ಎಕರೆ ನಮ್ಮಲ್ಲಿ ಪುಕ್ಕಟ್ಟೆ ಜಾಗಗಳು ತಗೊಂಡವ್ರೆ. ಅಂಥವ್ರು ಇದನ್ನು ಗಮನಿಸಬೇಕು, ಈ ಭಾಗದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ಮನವಿಯೊಂದಿಗೆ ಒತ್ತಾಯಿಸ್ತೀನಿ. ಅವ್ರಿಗೂ ಕೂಡ ಸರ್ಕಾರಿ ಶಾಲೆ ಈಗ ನಮ್ಮಲ್ಲಿ ಬಂದು ನಮ್ಮ ಜಾಗಗಳು ತಗೊಂಡು ನೀವೆಲ್ಲ ವಿದ್ಯಾಸಂಸ್ಥೆಗಳು ನಡೆಸ್ತಿದ್ದೀರಿ, ದಯಮಾಡಿ ಈ ಕಡೆ ಇರತಕ್ಕಂಥ ಶಾಲೆ ಮಕ್ಕಳಿಗೆ ಮತ್ತು ಶಾಲೆ ಕಟ್ಟಡಗಳಿಗೆ ಯಾರಿಗೇನು ಹಣ ಕೊಡಬೇಡ್ರಿ, ನೀವು ಉಪಯೋಗ ಆಗುವಂಥ ಕೆಲಸ ಮಾಡಿ ಅಂತೇಳಿ ಈ ಒಂದು ಕಾರ್ಯಕ್ರಮದ ಮೂಲಕ ಅವ್ರಿಗೂ ಸಹ ನಾನು ಮನವಿ ಮಾಡ್ತೀನಿ. ಅದೇ ರೀತಿ ಇವತ್ತು ಈ ಒಂದು ಕಾರ್ಯಕ್ರಮ ಅವ್ರು ಕೊಡುಗೆ ಕೊಡ್ತಾರೆ, ಇಲ್ಲ ನಮ್ಮ ಸೌಜನಹಳ್ಳಿ ಟ್ರಾಫಿಕ್ ಇನ್ಸ್ಪೆಕ್ಟರ್ ಸಾಹೇಬರು ಅಮೃತ ಹಸ್ತದಿಂದ ಕೊಡಬೇಕು ಅಂತ ಅಂದಾಗ ಪಾಪ ಅವರು ಎಲ್ಲ ಕೆಲಸ ಬಿಟ್ಟು ಅವರು ಬಂದವ್ರೆ. ಅವ್ರಿಗೂ ಸಹ ನಾನು ನಮ್ಮ ಶಾಲೆಯ ಪರವಾಗಿ, ನಮ್ಮ ಊರಿನ ಪರವಾಗಿ ಸ್ವಾಗತ ಬಯಸಿ ಅವರ ಅಮೃತ ಹಸ್ತದಿಂದ
ಅಣ್ಣ ಚೇರ್ ಹಿಂದೆ ಇದು ತಳ್ಬೋಣ, ಹಿಂದಕ್ಕಿದ್ದನ ಸರ್, ಹಿಂದೆ ತಳ್ಬಿಡ್ರಿ. ಸೆಂಟ್ರಿಗೆ ಹೇಳ್ಕೊಂಬಿಡಿ ಸರ್ ಹಂಗೇನೆ
ಹೌದಣ್ಣ.
ಸಾಕು. ಇಲ್ಲ ಇಲ್ಲ, ಮಕ್ಕಳು
ಬರಮ್ಮ ಹೆಣ್ಮಕ್ಳು ಬರೋ ಒಂದಿಬ್ರು.
ಈ ಕಡೆ
ಹಾಂ.
ಹಂಗೆ ನಿಂತ್ಕೊಳ್ಳಪ್ಪ.
10 CD ಅವರು ನಾಲ್ಕು ಜನ ಬರ್ದವಲ್ಲ, ಅವ್ರು ಕರೆದಲ್ಲ ಇದು ಮಕ್ಕಳು.
ನೀವು ಬಂದ್ಬಿಡ್ರ ಈ ಕಡೆ. ನಾಲ್ಕು ಜನ ಸೆಲೆಕ್ಟ್ ಮಾಡಿದ್ದಾರೆ ನೋಡಿ, ಅವ್ರಿಗೆ ಕೊಡ್ತಾರೆ.
ಈ ಕಡೆ ನೋಡಿ ಎಲ್ಲ.
ಸರಿ ಕಣ.